ತನ್ನೆಡೆಗೆ ತಿರುಗಿದ ಹಿಮವಂತನ ಕಣ್ಣುಗಳಲ್ಲಿನ ತಣ್ಣಗಿನ ನಿರ್ಭಾವುಕತೆಯನ್ನ ಕಂಡೇ ಒಂದು ಕ್ಷಣ ಬೆಚ್ಚಿ ಬಿದ್ದಿದ್ದಳು ಪ್ರಾರ್ಥನಾ. ಅಲ್ಲಿ ಕೇವಲ ಶೂನ್ಯವಿತ್ತು. ಆಗಷ್ಟೇ ನಿದ್ರೆಯಿಂದ ಎದ್ದ ಮಗುವಿನ ಕಣ್ಣುಗಳಲ್ಲಿ ಇರುವ ವಿಲಕ್ಷಣ ಪ್ರಶಾಂತತೆ. ಮಗುವಿನ್ನೂ ತಾಯಿಯನ್ನ ಹುಡುಕಿಕೊಳ್ಳಲು ಆರಂಭಿಸಿರೋದಿಲ್ವಲ್ಲ ಅಂಥ ಭಾವ, ಯಾವುದೋ ವಿವರಿಸಲಾಗದ ಖಾಲಿತನ. ಹಿಮು, ನಾನು ಬೇರೆ ಕಡೆ ಮದುವೆ ಆಗ್ತಾ ಇದ್ದೀನಿ ಎಂಬ ಇಡೀ ವಾಕ್ಯವನ್ನ ತಾನು ಅತ್ಯಂತ ಸ್ಪಷ್ಟವಾಗಿ ಅವನಿಗೆ ಕೇಳಿಸುವಂತೆ ಹೇಳಿದ್ದಳಾದರೂ ಅವನಿಗೆ ಅದು ಅರ್ಥವೇ ಆಗಿಲ್ಲವೋ, ಅದರ ಪ್ರಭಾವವೇ ಅವನ ಮೇಲೆ ಆಗಿಲ್ಲವೋ, ಅಸಲಿಗೆ ಅಂಥದ್ದೊಂದು ಮಾತನ್ನ ಕೇಳಿಸಿಕೊಳ್ಳಲು ಒಪ್ಪಿಕೊಳ್ಳಲು ಹಿಮವಂತನ ಸುಪ್ತ ಪ್ರಜ್ಞೆ ಒಪ್ಪಿಕೊಳ್ಳುತ್ತಲೇ ಇಲ್ಲವೋ ನಿರ್ಧರಿಸದಾದಳು ಪ್ರಾರ್ಥನಾ. ಅವನು ಅವಳನ್ನೇ ಒಂದು ಕ್ಷಣ ಬ್ಲ್ಯಾಂಕ್ ಆದ ಕಣ್ಣುಗಳಿಂದ ನೋಡ್ದ. ಎಷ್ಟೋ ಹೊತ್ತಿನ ನಂತರ ಅದೊಂದು ಸಂಗತಿಯೇ ಅಲ್ಲವೆಂಬಂತೆ, ಬಿಡು, ಏನ್ ಮಾತದು ಅಂದ್ಬಿಟ್ಟ. ಅಲ್ಲಿಗೆ ಆ ಪ್ರಸ್ತಾಪವೇ ಮುಗಿದು ಹೋಯಿತೆಂಬಂತೆ ಪ್ರಾರ್ಥನಾಳಿಂದ ಕಣ್ಣು ಕಿತ್ತಿ ಗಾಡಿ ಕೊಪ್ಪದ ಬಯಲಿನ ಮೇಲೆ ದಟ್ಟವಾಗಿ ಹರಡಿಕೊಂಡಿದ್ದ ಕತ್ತಲನ್ನ ಅದೇ ನಿರ್ಭಾವುಕತೆಯಿಂದ ದಿಟ್ಟಿಸತೊಡಗಿದ. ಬಿಡು, ಏನು ಮಾತದು ಎಂಬ ಒಂದೇ ಒಂದು ವಾಕ್ಯದೊಂದಿಗೆ ಹಿಮವಂತ ತನ್ನ ಬದುಕಿನ ಅತಿದೊಡ್ಡ ನಿರ್ಣಯವೊಂದನ್ನ ಅದಕ್ಕೆ ಅರ್ಥವೇ ಇಲ್ಲವೆಂಬಂತೆ ತೊಡೆದು ಹಾಕುತ್ತಿದ್ದಾನೆ. ಅವನೀಗ ತನ್ನೆಡೆಗೆ ನೋಡುತ್ತಲೂ ಇಲ್ಲ. ಕತ್ತಲು ನೋಡುತ್ತಾ ನಿಂತವನೊಂದಿಗೆ ಮಾತನಾಡುವುದು ತುಂಬ ಕಷ್ಟ. ಆದರೆ ಹಿಮವಂತ ತನ್ನ ಗೊಂದಲಗಳಿಲ್ಲದ ಪ್ರಶಾಂತ ಕಣ್ಣುಗಳಿಂದ ತನ್ನನ್ನೇ ನೇರವಾಗಿ ನೋಡ್ಬಿಟ್ರೆ ಅವನ ಪ್ರೀತಿಯ ಸ್ಥಿರತೆಯ ಎದುರು, ಅವನ ನೈತಿಕ ಶಕ್ತಿಯ ಎದುರು ತಾನು ನಿಲ್ಲಲಾಗದೆ ತತ್ತರಿಸಿ ಹೋದಾಳು. ಹಿಮು ಕತ್ತಲನ್ನೇ ನೋಡ್ತಾ ಇರಲಿ. ಈ ಕ್ಷಣದಲ್ಲೇ ಎಲ್ಲವನ್ನೂ ಸಾಧ್ಯವಾದಷ್ಟು ಕ್ಲುಪ್ತವಾಗಿ ಹೇಳ್ಬಿಡೋದು ಮೇಲು. ವಾಕ್ಯಗಳಿಗೆ ತಡಕಾಡಬೇಕಾಗಿಲ್ಲ. ಬೆಂಗಳೂರಿನಿಂದ ಹೊರಟಾಗ್ಲೇ ಪ್ರತಿ ವಾಕ್ಯ, ಪ್ರತಿ ಪದ, ಪ್ರತಿ ಶಬ್ದದ ಏರಿಳಿತವನ್ನ ಹೀಗೆ ಇರತಕ್ಕದ್ದು ಎಂಬಂತೆ ನಿರ್ಧರಿಸಿಕೊಂಡು ಬಂದಿದ್ದಳು ಪ್ರಾರ್ಥನಾ. ಇನ್ನು ಮಾತನಾಡದೆ ಇರಬಾರ್ದು ಅಂತ ನಿರ್ಧರಿಸಿದವಳೆ ಹಿಮು ಅಂದಳು. ನಂಗೊತ್ತು ಸುಳ್ಳು ಹೇಳಕ್ ಹೊರಟಿದ್ಯಾ, ಹೈದರಾಬಾದಿಗೆ ಹೋಗಿದ್ದೆ ಅಂತ್ಯ, ನನಗೆ ಎಂಗೇಜ್ಮೆಂಟ್ ಆಯಿತು ಅಂತ್ಯ, ಅದೆಲ್ಲ ಸುಳ್ಳು ಅಂತ ನನಗೆ ಗೊತ್ತು. ನೀನು ಸುಳ್ಳು ಹೇಳಿದ್ರೂ ಹೇಳಬಹುದು, ಊರ್ಮಿ ಸುಳ್ಳು ಹೇಳಲ್ಲ, ಅಟ್ಲೀಸ್ಟ್ ನನಗೆ ಹೇಳಲ್ಲ. ಆ ಮಾತೇ ಬೇಡ ಪ್ರಾರ್ಥನಾ, not even for a joke sake. ಬಾ ಇಲ್ಲಿ, ಗಾಡಿ ಕೊಪ್ಪದ ಬಯಲಿನಲ್ಲಿ ಎಂಥ ಹಿತವಾದ ಕತ್ತಲಿರುತ್ತೆ ಅಂತ ತೋರಿಸ್ತೀನಿ. ಸುಮ್ಮನೆ ಅಷ್ಟು ದೂರದ ತನಕ ನಡ್ಕೊಂಡು ಹೋಗಿ ಬರೋಣ. ಯಾಕೋ ನನಗೆ ಬೆಳಕಲ್ಲಿ ಇರೋಕೆ ಸಾಧ್ಯವಾಗ್ತಿಲ್ಲ ಪ್ರಾರ್ಥನಾ. I am scared, ಭಯ ಆಗತ್ತೆ ನನಗೆ.
ಮಾತು ಮುಗಿಸುವ ಹೊತ್ತಿಗೆ ಹಿಮವಂತನ ದನಿ ಸೋಲಿನ ಸೂಚನೆಗಳನ್ನ ಹೊರಗೆಡವಿತ್ತು. ಮೊಟ್ಟ ಮೊದಲ ಬಾರಿಗೆ ಅವನ ಬಾಯಲ್ಲಿ ಭಯ ಆಗತ್ತೆ ನನಗೆ ಅನ್ನೋ ಮಾತು ಕೇಳಿದ್ದಳು ಪ್ರಾರ್ಥನಾ. ಹಿಮವಂತ ಇಷ್ಟು ಬಲಹೀನನ, ಬೆಳಕು ಭರಿಸಲಾಗದೆ ಕತ್ತಲಿಗೆ ಕರೆದೊಯ್ಯುವಷ್ಟು? ಅಥವಾ ತುಂಬಾ ಪ್ರೀತಿಸಿದರೆ ಹೀಗಾಗುತ್ತದ? ಅಷ್ಟೊಂದು ಬಲಿಷ್ಠ ದೇಹಿಯಾದ ಹಿಮವಂತ ಗಾಡಿ ಕೊಪ್ಪದ ಕತ್ತಲಿನ ಕಡೆಗೆ ಮುಖ ಮಾಡಿ ನಿಂತ್ಕೊಂಡಿದ್ರೆ ಅವನ ಇಡೀ ದೇಹ ಸಣ್ಣಗೆ ಕಂಪಿಸ್ತಾ ಇದೆ ಅಂತ ಅನ್ನಿಸ್ತಾ ಇತ್ತು. ಒಂದು ಅಗಾಧವಾದ ಕರುಣೆ ಉಕ್ಕಿ ಬಂದಂತಾಗಿ ಸರ್ರನೆ ಅವನ ಕಡೆಗೆ ನಡೆದು ಹೋಗಿ ತೋಳು ಹಿಡಿದುಕೊಂಡು, ಹಿಮು ಅಂದಳು ಪ್ರಾರ್ಥನಾ. ಇವತ್ತು ಆಕಾಶದಲ್ಲಿ ನಕ್ಷತ್ರ ಕೂಡ ತುಂಬಾ ಕಡಿಮೆ ಇದಾವೆ ಪ್ರಾರ್ಥನಾ. ಇವತ್ತು ಚಂದ್ರ ಬರೋದಿಲ್ಲ. ಇದಕ್ಕಿಂತ ದಟ್ಟವಾದ ಕತ್ತಲಲ್ಲಿ ರಾತ್ರಿ ಇಡೀ ಒಬ್ಬೊಬ್ಬನೇ ಓಡಾಡಿದ್ದೀನಿ. ಆದರೆ ಯಾವತ್ತೂ ಹೀಗಾಗಿರ್ಲಿಲ್ಲ. ಪ್ರತಿ ಸಲ ಈ ಬಯಲೊಳಕ್ಕೆ ಕಾಲಿಡೋವಾಗ್ಲೂ ಪ್ರಾರ್ಥನಾ ಲೇಔಟ್ ಎದ್ದು ನಿಂತು ಇಲ್ಲಿ ನೂರಾರು ಮನೆಯಾಗಿ ಬಯಲಿನ ತುಂಬ ದೀಪ ಝಗಮಗಿಸ್ತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ ಅಂತ ಅಂದ್ಕೊಳ್ತಾ ಇದ್ದೆ. ಒಬ್ಬನೇ ನಡ್ಕೊಂಡು ಬರುವಾಗ ಕೈಯಲ್ಲೊಂದು ಟಾರ್ಚ್ ಆದ್ರೂ ಇರಬೇಕಾಗಿತ್ತು ಅಂತ ಅನಿಸಿತ್ತು. ಆದ್ರೆ ಪ್ರಾರ್ಥನಾ, ಇವತ್ತ್ಯಾಕೋ ಬೆಳಕು ಅಂದ್ರೇನೆ ಹೆದರಿಕೆ ಆಗುತ್ತೆ ನೋಡೆ. ಸುಮ್ಮನೆ ಕತ್ಲಲ್ಲಿ ಇದ್ಬಿಡ್ಬೇಕು ಅಂತ ಅನ್ಸುತ್ತೆ. ಮಾತಾಡುತ್ತಾ ಆಡುತ್ತಾ ಹಿಮವಂತ ಪ್ರಾರ್ಥನಾಳ ಸಮೇತ ಏನೇನು ಗಮ್ಯವಿಲ್ಲದವನಂತೆ ಕತ್ತಲಿನ ಕಡೆಗೆ ನಡೆಯತೊಡಗಿದ. ಅವನ ತೋಳು ಹಿಡಿದುಕೊಂಡೇ ಹೆಜ್ಜೆ ಆಗ್ತಾ ಇದ್ಲು ಪ್ರಾರ್ಥನಾ. ಯಾಕೋ ಇದ್ದಕ್ಕಿದ್ದಂತೆ ಚನ್ನರಾಯ ಪಟ್ಟಣದಿಂದ ಶಿವಮೊಗ್ಗಕ್ಕೆ ನಡೆದು ಬಂದದ್ದು ಚಿತ್ರಪಟದಂತೆ ನೆನಪಾಯಿತು. ಅವತ್ತು ಇದಕ್ಕಿಂತ ಘೋರ ಕತ್ತಲೆ ಇತ್ತು. ಯಾವಾಗಾದ್ರೂ ಒಮ್ಮೆ ಹಾದು ಹೋಗುವ ಲಾರಿ ಬಸ್ಸುಗಳ ಬೆಳಕು ಬಿಟ್ರೆ ಬರೀ ಕತ್ತಲು, ತಾನು ಮತ್ತು ಹಿಮವಂತ. ಆದರೆ ಒಂಚೂರು ಹೆದರಿಕೆ ಆಗ್ತಾ ಇರ್ಲಿಲ್ಲ. ಯಾಕಂದ್ರೆ ಹಿಮವಂತ ಜೊತೆಗಿದ್ದ. ಇವತ್ತು ಅವನೇ ಇದ್ದಾನೆ, ಆದರೆ ಅವನೇ ಹೆದರಿಕೆಯ ಮಾತಾಡ್ತಾ ಇದ್ದಾನೆ. ದೇಬುವನ್ನ ಮದುವೆಯಾಗುವ ತನ್ನ ತೀರ್ಮಾನವನ್ನ ತಿಳಿಸಲಿಕ್ಕೆ ತಾನು ಆಯ್ದುಕೊಂಡ ಸಮಯವೇ ಸರಿಯಿಲ್ಲ ಅಂತ ಅನ್ನಿಸ್ತು. ಸಮಯ ಸರಿಯಿಲ್ವೋ, ಜಾಗ ಸರಿಯಿಲ್ವೋ, ಅಥವಾ ಹಿಮವಂತನಂಥವನಿಗೆ ತಾನು ಈ ನಿರ್ಣಯವನ್ನ ಇಷ್ಟು ಅನಾಯಾಸವಾಗಿ ಹೇಳಿದ್ದಿದ್ದೇ ಸರಿಯಿಲ್ವೋ? ಹಾಗಲ್ಲ ಹಿಮು, ಬದುಕಿನ ರಿಯಾಲಿಟಿಗಳೇ ಬೇರೆಯಾಗಿರ್ತವೆ. ಗಾಡಿಕೊಪ್ಪದ ಬಯಲಿನ ಈ ಕತ್ತಲು ಶಾಶ್ವತವಲ್ಲ, ಮನೆ ದೀಪದ ಬೆಳಕು ಶಾಶ್ವತವಲ್ಲ. ಎಲ್ಲ ಸರಿ ಹೋಗುತ್ತೆ, ನೋಡ್ತಾ ಇರು. ನಾನು ಈ ಕ್ಷಣಕ್ಕೂ ನಿನ್ನನ್ನು ಅವತ್ತಿನಷ್ಟೇ ಗೌರವದಿಂದ ಕಾಣ್ತಾ ಇದ್ದೀನಿ, ಪ್ರೀತಿಯಿಂದ ಮಾತಾಡ್ತಾ ಇದ್ದೀನಿ. ನೀನು ಹತ್ರಕ್ಕೆ ಬಂದರೆ ಸಾಕು, ಅಮ್ಮನ ಹತ್ರಕ್ಕೆ ಬಂದ ಹಾಗಾಗತ್ತೆ. ನೀನು ಸಿಟ್ಟು ಮಾಡ್ಕೋತೀಯಾ, ಕೂಗಾಡ್ತೀಯಾ, ರೇಗ್ತೀಯಾ, ನನ್ನನ್ನು ಕೊಂದೇ ಹಾಕ್ತೀಯಾ, ನನಗೆಲ್ಲವೂ ಸಮ್ಮತವೇ ಹಿಮು. ನೀನೇ ರೂಪಿಸಿದ ಬದುಕು ನೀನೇ ಮುಗಿಸ್ಬಿಡು. ಆದರೆ ಹಿಮು, ನಾನು ದೇಬುನ ಮದುವೆ ಆಗೋ ನಿರ್ಧಾರ ಮಾಡಿಬಿಟ್ಟಿದ್ದೀನಿ. ಊರ್ಮಿ ದೀದಿ ನಿಂಗೆ ಸುಳ್ಳು ಹೇಳಿದ್ದಾಳೆ. ನಾನು ಹೈದರಾಬಾದಿಗೆ ಹೋಗಿದ್ದೂ ನಿಜ, ನನ್ನ ಮದುವೆ ನಿಶ್ಚಿತಾರ್ಥ ಆಗಿದ್ದೂ ನಿಜ. ಮುಂಚೆನೆ ಬಂದು ನಿನಗಿದನ್ನೆಲ್ಲ ಹೇಳಿ ನಿನ್ನ ಆಶೀರ್ವಾದ ತಗೊಂಡು ಹೋಗಬೇಕು ಅಂತಿದ್ದೆ.
ಕೆಲವು ಘಟನೆಗಳು ನನ್ನ ಕೈ ಮೀರಿ ನಡೆದು ಹೋದವು. ಇನ್ಫ್ಯಾಕ್ಟ್ ಇವತ್ತು ನನ್ನ ಜೊತೆ ದೇವು ಕೂಡ ಬಂದು ನಿನ್ನ ಆಶೀರ್ವಾದ ತಗೋಬೇಕು ಅಂತ ಇದ್ದ. ನಾನೇ ಬೇಡ ಅಂದೆ. ಹೌದಾ? ಯಾಕೆ? ಥಟ್ಟನೆ ಅವಳ ಮಾತು ತಡೆದು ವಿಲಕ್ಷಣವೆನ್ನಿಸುವಂತಹ ಪ್ರಶ್ನೆ ಕೇಳ್ಬಿಟ್ಟ ಹಿಮವಂತ. ಯಾಕೆ ಅಂದ್ರೆ ಈ ವಿಷಯವನ್ನ ನಾನೊಬ್ಳೇ ನಿಂತು ನಿನ್ನ ಜೊತೆ ಮಾತಾಡಬೇಕಿತ್ತು. ಯಾಕೆ ಅಂದ್ರೆ ನನ್ನ ನಿನ್ನ ಮಧ್ಯೆ ನಮ್ಮದೇ ಆದ ಒಂದು ಬೇರೆನೇ ಥರದ ಸಂಬಂಧ ಇತ್ತು. ತಡವರಿಸಿದಳು ಪ್ರಾರ್ಥನಾ. ಇತ್ತು ಅಂತ ಒಪ್ಕೊಳ್ತಾ ಇದೆಯಲ್ಲ ಪ್ರಾರ್ಥನಾ, ಅಷ್ಟು ಸಾಕು. ಇವತ್ತಿಗೂ ಇದೆ ಅಂತ ನಾನು ಅಂದ್ಕೋತೀನಿ. ನನಗಿಷ್ಟೇ ಸಾಕು. ಯಾವ ದೇವಶಿಶು, ಯಾವ ಹೈದರಾಬಾದು, ಯಾವ ಊರ್ಮಿಳ, ನನಗವೆಲ್ಲ ಯಾಕೆ ಬೇಕು ಪ್ರಾರ್ಥನಾ? ಇಷ್ಟು ದಿವಸ ಈ ಬಯಲಲ್ಲಿ ನೀನೂ ಇರಲಿಲ್ಲ, ನಾನೊಬ್ಬನೇ ಇದ್ದೆ. ನಮ್ಮ ಸಂಬಂಧ ಆಗಲೂ ಇತ್ತು. ಇವಾಗ ನೀನೂ ಬಂದಿದ್ಯಾ, ಸಂಬಂಧ ಈಗಲೂ ಇರಲಿ. ನನಗೆ ಸಂಬಂಧವೇ ಇಲ್ಲದ ಮಾತುಗಳನ್ನ ನಾನು ಯಾಕೆ ಕೇಳಿಸ್ಕೊಳ್ಬೇಕು ಪ್ರಾರ್ಥನಾ? Stop this. ಹಿಮವಂತನ ದನಿ ವಾಸ್ತವ ಜಗತ್ತಿಗೆ ಸಂಬಂಧವೇ ಇಲ್ಲದ ಜೀವಿಯೊಂದರ ದನಿಯಂತಿತ್ತು. ಪ್ರಾರ್ಥನಾಳಿಗೆ ಹೆದರಿಕೆಯಾದದ್ದೇ ಆಗ. ಹಿಮುವಿಗೆ ಚಿಕ್ಕದೊಂದು ಶಾಕ್ ಕೂಡ ಆಗ್ತಾ ಇಲ್ಲ. ಅದಕ್ಕಿಂತ ಅಪಾಯಕಾರಿಯಾದ ಮನಸ್ಥಿತಿ ಮತ್ತೊಂದಿಲ್ಲ. ಶತಾಯ ಗತಾಯ ಹಿಮವಂತನನ್ನ ಮಾತಿಗೆ ಇಳಿಸಬೇಕು, ಇವತ್ತಿನ ರಿಯಾಲಿಟಿಗೆ ತಂದು ನಿಲ್ಲಿಸಬೇಕು. ಈ ಸಂಬಂಧ ಇವತ್ತಿಗೆ ಮುಗೀತಾ ಇದೆ ಅಂತ ಮನವರಿಕೆ ಮಾಡಿಕೊಡ್ಬೇಕು. ಅವನಿಗೆ ಇವತ್ತು ಕೂಡ ನೋವಾಗದಿದ್ದರೆ, ಶಾಕ್ ಆಗದಿದ್ದರೆ, ಸಿಟ್ಟು ಬಾರದಿದ್ದರೆ, ಅವನು ತನ್ನನ್ನ ನಿಂದಿಸದಿದ್ದರೆ, ದಂಡಿಸದಿದ್ದರೆ ಹಿಮವಂತ ಇನ್ಯಾವತ್ತೂ ನಾರ್ಮಲ್ ಮನುಷ್ಯನಾಗಿ ವರ್ತಿಸಲಾರ. ಈ ತನಕ ಮಾಡಿರುವ ಅನ್ಯಾಯವೇ ಸಾಕು. ಹಿಮುವನ್ನ ಮಾನಸಿಕವಾಗಿ ಮರಗಟ್ಟಿಸಿ ಈ ಬೆಳಕಿಲ್ಲದ ಬಯಲಲ್ಲಿ ನಿಲ್ಲಿಸಿ ಹೋಗಕೂಡದು. ಅವನು ದೇವರು. ನಡೆಯುತ್ತಿದ್ದ ಹಿಮವಂತನ ಕೈ ಜಗ್ಗಿ ನಿಲ್ಲಿಸಿದವಳೇ ಬೇರೇನೂ ಮಾಡಲು ತೋಚದವಳಂತೆ ಅವನ ಹೆಗಲಿಗೆ ತಲೆಯಿಟ್ಟು ದೊಡ್ಡ ದನಿಯಲ್ಲಿ ಅಳತೊಡಗಿದಳು ಪ್ರಾರ್ಥನಾ. ಅವಳ ಬೆಚ್ಚನೆಯ ಕಣ್ಣೀರು ಹಿಮವಂತನ ಒರಟು ಜುಬ್ಬಾದ ಹೆಗಲನ್ನ ತೋಯಿಸತೊಡಗಿದವು. ಆದರೆ ಹಿಮವಂತ ಅದೆಷ್ಟು ಕಲ್ಲಾಗಿ ಹೋಗಿದ್ದನೆಂದರೆ ಅವಳನ್ನು ಸಂತೈಸುವ ಒಂದೇ ಒಂದು ಚಿಕ್ಕ ಪ್ರಯತ್ನವನ್ನು ಅವನು ಮಾಡಲಿಲ್ಲ. ಅಲ್ಲೇ ಇದ್ದ ಮಣ್ಣಿನ ಗುಡ್ಡೆಯೊಂದರ ಮೇಲೆ ಅವರಿಬ್ಬರೂ ಕುಸಿದವರಂತೆ ಕುಳಿತುಬಿಟ್ರು. ಹಿಮವಂತನ ಮಡಿಲಲ್ಲಿ ಮುಖವಿಟ್ಟುಕೊಂಡು ಮಲಗಿ ತುಂಬ ಹೊತ್ತಿನ ತನಕ ಅಳುತ್ತಲೇ ಇದ್ದಳು. ಅವಳ ಕಣ್ಣೀರೆಲ್ಲ ಭೋರ್ಗರೆದು ಮುಗಿದು ಹೋಗಲಿ ಎಂಬಂತೆ ನಿಶ್ಚಲನಾಗಿ ಕುಳಿತುಬಿಟ್ಟಿದ್ದ ಹಿಮು. ಎಷ್ಟೋ ಹೊತ್ತಿನ ನಂತರ ಪ್ರಾರ್ಥನಾ ಎದ್ದು ಕುಳಿತಳು. ತೀರಾ ಬಳಲಿದವನಂತೆ ಹಿಮವಂತ ಮಣ್ಣಗುಡ್ಡೆಗೆ ಬೆನ್ನು ಚೆಲ್ಲಿ ಅಂಗಾತ ಮಲಗಿಕೊಂಡ. ಆಡಬೇಕಾದ ಮಾತುಗಳನ್ನೆಲ್ಲ ಆಗಲೇ ಆಡಿ ಮುಗಿಸಿದ್ದಾರೇನೋ ಎಂಬಂತೆ ಇಬ್ಬರು ತುಂಬ ಹೊತ್ತು ಸುಮ್ಮನಿದ್ದರು. ಕಡೆಗೆ ಪ್ರಾರ್ಥನಾಳೆ ಮಾತಾದಳು.
ನಿನಗೆ ನಾನು ತುಂಬ ಮೋಸ ಮಾಡ್ತಿದ್ದೀನಿ ಅಂತ ಅನ್ನಿಸ್ಬಹುದು ಹಿಮು. I am helpless. ಪ್ರೀತಿ ಅಂದರೆ ಏನು ಅಂತ ನೀನು ನನಗೆ ಯಾವತ್ತೂ ಹೇಳ್ಕೊಡ್ಲಿಲ್ಲ. ನೀನು ಕೇವಲ ಆರಾಧನೆ ಕಲಿಸ್ಕೊಟ್ಟೆ. ಇವತ್ತಿಗೂ ನಿನ್ ಮೇಲಿರೋ ಭಕ್ತಿ, ಆರಾಧನೆ ನನಗೆ ತೃಣ ಮಾತ್ರಕ್ಕೂ ಕಡಿಮೆಯಾಗಿಲ್ಲ. ನೀನು ಯಾವತ್ತಿಗೂ ನನಗೆ ದೇವರೇ. ದೇವರಿಗೆ ನಾನು ಮೋಸ ಮಾಡಿಲ್ಲ. ದೇವರನ್ನ ಪೂಜೆ ಮಾಡಿದ್ದೀನಿ, ಆರಾಧಿಸಿದ್ದೀನಿ, ಈಗಲೂ ಗೌರವಿಸ್ತಿದ್ದೀನಿ. ಆದರೆ ಮನುಷ್ಯನ್ನ ಪ್ರೀತಿಸೋಕೆ ಪ್ರಾರಂಭ ಮಾಡಿದ್ದೀನಿ. ನಂದು ವ್ಯಾಮೋಹ ಅಂತ ನಿನಗೆ ಅನ್ನಿಸ್ಬೋದು ಹಿಮು. ನಾನು ಮನುಷ್ಯಳು. ಮನುಷ್ಯರಾದವರಿಗೆ ಪ್ರೀತಿ, ವ್ಯಾಮೋಹ, ಕಾಮನೆ, ಆಸೆ, ಲಸ್ಟ್, ಅವಸರ ಎಲ್ಲವೂ ಇರ್ತವೆ. ಅವುಗಳನ್ನೆಲ್ಲ ಮನುಷ್ಯರೇ ಪೂರೈಸಬೇಕು. ಪ್ರೀತಿ ಅಂದರೆ ಏನು ಅಂತ ನನಗೆ ದೇಬು ತೋರಿಸ್ಕೊಟ್ಟ. ನನ್ನ ಕೈಲಿ ಅದನ್ನು ಧಿಕ್ಕರಿಸೋದಕ್ಕೆ ಸಾಧ್ಯವಾಗಲಿಲ್ಲ ಹಿಮು. ಕೇವಲ ಮನುಷ್ಯಳ ಥರ ಯೋಚಿಸಿ ಈ ನಿರ್ಣಯಕ್ಕೆ ಬಂದಿದ್ದೀನಿ. ಯಾವುದನ್ನು ಮುಚ್ಚಿಡದೆ ನಿನ್ನತ್ರ ಹೇಳ್ಕೊತಾ ಇದ್ದೀನಿ. ಅಷ್ಟೊಂದು ಆಸೆಯಿಂದ ಅಷ್ಟೊಂದು ಕಷ್ಟಪಟ್ಟು ಕಾಲೇಜ್ಗೆ ಸೇರಿಸಿದವು ನೀನು. ಕೋರ್ಸ್ ಮುಗಿಸಿ ಡಾಕ್ಟರ್ ಆಗಿ ಬಂದು ನಿನ್ನ ಪಾದಕ್ಕೆ ಹಣೆಯಿಟ್ಟು ನೀನು ಕ್ಷಮಿಸ್ತೀನಿ ಅಂತ ಮಾತು ಕೊಟ್ಟ ಮೇಲೇನೆ ನಿನ್ನ ಎದುರಿಗೆ ನಿಂತು ದೇಬು ಬಗ್ಗೆ ಹೇಳಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಆದರೆ ನನ್ನ ನಿರೀಕ್ಷೆ ಮೀರಿ ಘಟನೆಗಳು ನಡೆದು ಹೋದ್ವು. ಬಿಳಿ ಸಾಲೆಯಿಂದ ಪತ್ರ ಬರೆದು ಅಪ್ಪನ್ನ ಕರೆಸ್ಕೊಂಡೆ. ದಾವಣಗೆರೆಯಲ್ಲಿ ದೇಬು ಮನೆಯಲ್ಲೇ ನಿಶ್ಚಯದ ಶಾಸ್ತ್ರ ಮಾಡ್ಕೊಂಡ್ವಿ. ನಿನ್ನೆ ಹೈದರಾಬಾದ್ನಲ್ಲಿ ಅದನ್ನೇ ಅವರ ಶಾಸ್ತ್ರದ ಪ್ರಕಾರ ಮಾಡಿದ್ರು. ಇಷ್ಟು ದಿನ ನಿನಗೆ ಹೇಳದೆ ಇದ್ದದ್ದೇ ಅಪರಾಧ. ಇವತ್ತು ಇನ್ನೂ ಹೇಳದೆ ಇರಲಾರೆ ಅಂತ ಅನಿಸಿದ್ರಿಂದಲೇ ನಿನ್ನನ್ನು ಹುಡುಕೊಂಡು ಬಂದ್ಬಿಟ್ಟೆ. ಇದನ್ನು ಮೀರಿ ನಾನಾದರೂ ಏನು ಮಾಡಲಿ, ನೀನೇ ಹೇಳು ಹಿಮು. ಗದ್ಗದಿತ ದನಿಯಲ್ಲಿ ಮಾತು ಮುಗಿಸಿದಳು ಪ್ರಾರ್ಥನಾ. ಹಿಮು ಕದಲಲಿಲ್ಲ. ಮಣ್ಣ ಗುಡ್ಡೆಯ ಮೇಲೆ ಬೆನ್ನು ಚೆಲ್ಲಿ ಅಂಗಾತ ಮಲಗಿದವನಲ್ಲಿ ಅತಿ ಚಿಕ್ಕ ಚಲನೆಯೂ ಇರಲಿಲ್ಲ. ಕತ್ತಲಲ್ಲಿ ಅವನ ಮುಖ ಪ್ರಾರ್ಥನಾಳಿಗೆ ಸ್ಪಷ್ಟವಾಗಿ ಕಾಣುತ್ತಲೂ ಇರಲಿಲ್ಲ. ಮಾತಾಡುತ್ತಾ ಆಡುತ್ತಾ ಅವನಿಂದ ಕೊಂಚ ದೂರಕ್ಕೆ ಸರಿದು ಹೋಗಿದ್ದ ಪ್ರಾರ್ಥನಾ ಕೆಲವು ಕ್ಷಣಗಳ ನಂತರ ಮತ್ತೆ ಅವನಿಗೆ ಹತ್ತಿರವಾದಳು. ಮಣ್ಣು ಗುಡ್ಡೆಯ ಮೇಲೆ ಚೆಲ್ಲಿದಂತೆ ಬಿದ್ದುಕೊಂಡಿದ್ದ ಅವನ ತಲೆಯನ್ನ ಎರಡೂ ಕೈಗಳಿಂದ ಎತ್ತಿಕೊಂಡು ತನ್ನ ಮಡಿಲಲ್ಲಿ ಇರಿಸಿಕೊಳ್ಳುವ ಪ್ರಯತ್ನ ಮಾಡಿದಳು. ಆಗ ತಾಕಿತು ತೇವ. ಅಂಗಾತ ಮಲಗಿದ್ದ ಹಿಮವಂತನ ಕಣ್ಣು, ಕೆನ್ನೆ, ಕಣ್ಣ ಪಕ್ಕದ ಇಳಿಜಾರು, ತಲೆಗೂದಲು, ಕತ್ತಿನ ಹಿಂಭಾಗ, ಅವನ ಜುಬ್ಬಾದ ಒಂದು ಹೆಗಲು ಎಲ್ಲವೂ ತೊಯ್ದು ತೊಪ್ಪೆಯಾಗಿದ್ದವು. ಚಿಕ್ಕದೊಂದು ಬಿಕ್ಕಳಿಕೆಯ ಸದ್ದು ಇಲ್ಲದೆ ಹಿಮು ಅಳುತ್ತಾ ಇದ್ದ. ದೇವರಿಗೆ ಅಳು ಬರತೊಡಗಿದೆ. ಪ್ರಾರ್ಥನಾಳ ಕಣ್ಣಲ್ಲಿ ಮತ್ತೆ ನೀರಾಡಿದವು. ಅವನೀಗ ಪ್ರಾರ್ಥನಾಳ ಮಡಿಲಲ್ಲಿ ನಿಶ್ಚಲನಾಗಿ ಜೀವ ಲಕ್ಷಣಗಳೇ ಇಲ್ಲದೆ ದೇಹದಂತೆ ಮಲಗಿಬಿಟ್ಟಿದ್ದ. ಕಣ್ಣ ಧಾರೆ ನಿರಂತರವಾಗಿತ್ತು. ಇಬ್ಬರಿಗೂ ಒಂದೇ ಸಲಕ್ಕೆ ಮಾತು ಮುಗಿದು ಹೋಗಿವೆ ಅಂತ ಅನ್ನಿಸ್ತಾ ಇತ್ತು. ಅವರಿಗೀಗ ಯಾವ ಪ್ರಶ್ನೆಯೂ ಉಳಿದಿರಲಿಲ್ಲ, ಉತ್ತರಗಳೂ ಬೇಕಾಗಿರಲಿಲ್ಲ.
ಇದೊಂದು ರಾತ್ರಿಯನ್ನಾದರೂ ಮುಗಿದು ಹೋಗದಂತೆ ನನ್ನ ಬದುಕಿನಲ್ಲಿ ನಿರಂತರವಾಗಿ ಜಾರಿಯಲ್ಲಿಡು ಭಗವಂತ ಎಂದು ದೇವರಲ್ಲಿ ವಿನಂತಿಸಿಬಿಡಲೇ ಅಂತ ಅಂದ್ಕೊಂಡ ಹಿಮವಂತ. ಅವಳ ಮಡಿಲಲ್ಲಿ ಮಲಗಿಕೊಂಡೇ ಮಗ್ಗಲು ಬದಲಾಯಿಸಿ ಕಣ್ಣೊರೆಸಿಕೊಳ್ಳಲು ಪ್ರಯತ್ನ ಮಾಡ್ದ. ಇನ್ನೇನು ಅವಳ ಸೆರಗಿನ ಚುಂಗು ಕೈಗೆಟಕಬೇಕು. ಅಷ್ಟರಲ್ಲಿ ಅವರು ಬಂದ್ರು ಅಂದವಳೆ ಹಿಮವಂತನನ್ನ ತನ್ನ ಮಡಿಲಿನಿಂದ ತನಗೇ ಅರಿವಿಲ್ಲದೆ ಮಣ್ಣಗುಡ್ಡೆಗೆ ನೂಕಿ ದಿಡಗ್ಗನೆ ಎದ್ದು ನಿಂತುಬಿಟ್ಲು ಪ್ರಾರ್ಥನಾ. ಎರಡು ಜಾಜ್ವಲ್ಯಮಾನವಾದ ದೀಪಗಳನ್ನ ಹೊತ್ತ ದೇಬುವಿನ ಕಾರು ಗಾಡಿಕೊಪ್ಪದ ಬಯಲಿನ ಒಳಕ್ಕೆ ಆಗಮಿಸಿತ್ತು. ದೇಬುವಿನ ಕಾರಿಗೆ ವೇಗವಿರಲಿಲ್ಲ. ಆದರೆ ಕಾರಿನ ದೀಪಗಳು ಚಿಮ್ಮುತ್ತಿದ್ದ ಬೆಳಕಿಗೆ ಹಂತಕನ ನಿರ್ದಯತೆ ಇತ್ತು. ಗಾಡಿಕೊಪ್ಪದ ಬಯಲಿನ ನಟ್ಟ ನಡುವೆ ಮಣ್ಣ ಗುಡ್ಡೆಯೊಂದರ ಪಕ್ಕದಲ್ಲಿ ಹಿಮವಂತನನ್ನ ತನಗೆ ಅರಿವಿಲ್ಲದಂತೆ ನೂಕಿ ಎದ್ದು ನಿಂತಿದ್ದ ಪ್ರಾರ್ಥನಾ ಆ ಕತ್ತಲಿನಲ್ಲಿ ಸಣ್ಣಗೆ ಕಂಪಿಸುತ್ತಿದ್ದಳು. ದೇಬುವಿನ ಆಗಮನ ಅನಿರೀಕ್ಷಿತವಾಗಿತ್ತು. ಬರುತ್ತಾನೆಂಬ ಅನುಮಾನ ಕೂಡ ಇರಲಿಲ್ಲ. ಇದೊಂದು ರಾತ್ರಿ ಹಿಮುವಿನೊಂದಿಗೆ ಇದ್ದು ಅವನ ಕ್ಷಮೆ ಕೋರಿ ಸಮಾಧಾನ ಮಾಡಿ ಸಮ್ಮತಿ ಪಡೆದು ಬೆಳಕು ಹರಿಯುತ್ತಿದ್ದಂತೆಯೇ ದಾವಣಗೆರೆಗೆ ಹೋಗಿ ದೇಬುವನ್ನ ಸೇರ್ಕೊಳ್ಬೇಕು ಅಂತ ನಿರ್ಧಾರ ಮಾಡಿದ್ದಳು. ಅಷ್ಟೇನಾ? ಒಂದೇ ಒಂದು ಸಲ ನೀನು ಹಿಮವಂತನೊಂದಿಗೆ ಅದೆಷ್ಟೋ ವರ್ಷಗಳ ಹಿಂದೆ ಮಲಗಿದ ಹಾಗೆ ಒಂದೇ ಚಾಪೆಯ ಮೇಲೆ ಇಬ್ಬರ ನಡುವೆ ಸಂಯಮದ ಗೆರೆ ಹಾಕ್ಕೊಂಡು ಅವನ ತೋಳ ದಿಂಬಿನ ಮೇಲೆ ತಲೆ ಇಕ್ಕಿ ಮಲಗಿ ಅದೆಂಥದ್ದೋ ವಿವರಿಸಲಾಗದ ಸೆಕ್ಯೂರ್ಡ್ ಫೀಲಿಂಗ್ ಒಂದನ್ನ ಮತ್ತೊಮ್ಮೆ ಅನುಭವಿಸ ಬಯಸಿ ಬರಲಿಲ್ಲವೇ? ಒಳಮನಸ್ಸು ಕೇಳಿತ್ತು. ದೇಬುವಿನ ಕಾರು ಬೆಳಕು ಚೆಲ್ಲಿ ಆ ದಟ್ಟ ಕತ್ತಲನ್ನ ಚೆಂಡಾಡುತ್ತಾ ನುಗ್ಗಿ ಬರದೆ ಹೋಗಿದ್ದಿದ್ರೆ ಹೌದು ಅಂತ ಅಂತ ಇದ್ಲೇನೋ. ಭೇಟಿಯಾದ ಕ್ಷಣದಿಂದ ಇವತ್ತಿನ ಈ ನಿಮಿಷದವರೆಗೂ ತಾನು ಹಿಮವಂತನಿಂದ ತನಗೇನು ಬೇಕೋ ಅದೆಲ್ಲವನ್ನೂ ಪಡೆಯುತ್ತಾ ಬಂದಿದ್ದಾಳೆ. ಅವನು ಭಗವಂತನಂತೆ ಯಾವುದನ್ನು ಹಿಂತಿರುಗಿ ಕೇಳದೆ ಪ್ರತಿಯೊಂದನ್ನು ಕೊಡುತ್ತಲೇ ಬಂದಿದ್ದಾನೆ. ಮೊದಲು ಧೈರ್ಯ ಕೊಟ್ಟ, ಗಮ್ಯದ ಕಡೆಗೆ ನಡೆಯುವ ಅವಕಾಶ ಕೊಟ್ಟ, ಪಕ್ಕದಲ್ಲೇ ಉಸಿರು ತಾಕುವಷ್ಟು ಹತ್ತಿರದಲ್ಲಿ ಮಲಗಿದ್ದರೂ ಕಣ್ಣು ತುಂಬ ನಿದ್ದೆ ಕೊಟ್ಟ, ಬೆಳದಿಂಗಳ ಛತ್ತರಿಯ ಕೆಳಗೆ ನಿಂತು ಮಾತು ಕೊಟ್ಟ, ಹಸಿದ ಮನಸ್ಸಿಗೆ ತುತ್ತು ಕೊಟ್ಟ, ಕಿಂಕಾಪು ಕಿತ್ತಿಕೊಂಡಂತಾದ ಕುದುರೆ ಮನಸ್ಸಿಗೆ ಸಂಯಮ ಕೊಟ್ಟ. ಹಿಮವಂತ ಈ ಎರಡೂವರೆ ವರ್ಷಗಳಲ್ಲಿ ತನ್ನದೆಲ್ಲವನ್ನೂ ಅವಳಿಗೆ ಮೊಗೆ ಮೊಗೆದು ಕೊಟ್ಟ. ಆದರೂ ದೇವರ ಒಡಲು ಬರಿದಾಗಿ ಹೋಗಲಿಲ್ಲ. ಇವತ್ತು ಮತ್ತೊಮ್ಮೆ ಕಟ್ಟ ಕಡೆಯ ಸಲವೆಂಬಂತೆ ಮೊದಲಿನ ಹಾಗೆ ಪಕ್ಕಕ್ಕೆ ಮಲಗಿಸಿಕೊಂಡು ಅವತ್ತಿನದ್ದೇ ಒಂದು ಮೌನ ಪ್ರೀತಿಯ ರಾತ್ರಿ ಕೊಡು ಅಂತ ಕೇಳಿದ್ದಿದ್ರೆ ಹಿಮವಂತ ಅದನ್ನು ಇಲ್ಲ ಅಂತ ಅಂತಿರ್ಲಿಲ್ಲ. ಯಾಕಂದ್ರೆ ದೇವರ ಬೊಗಸೆ ಬರಿದಾಗೋದಿಲ್ಲ. ಎಲ್ಲ ಇಸಿದುಕೊಂಡು ಇವತ್ತು ಹಿಮುವಿನ ಎದುರು ನಿರ್ಭಾಗ್ಯಳಂತೆ ನಿಂತಿರುವವಳು ತಾನೇ. ಪ್ರಾರ್ಥನಾಳ ಕಣ್ಣು ಮಸುಕಾದವು.
ಮೋಸವೋ, ಬದಲಾದ ತೀರ್ಮಾನವೋ, ಪರಿಸ್ಥಿತಿಯ ಒತ್ತಡವೋ ತನ್ನನ್ನ ಬದುಕೆಂಬುದು ಈ ಗಾಡಿಕೊಪ್ಪದ ಬಯಲಿಗೆ ತಂದು ನಿಲ್ಲಿಸಿದೆ. ಎರಡು ವರ್ಷಗಳ ಹಿಂದೆ ಇದೇ ಹಿಮುವನ್ನ ಮದುವೆ ಆಗಬೇಕು ಎಂಬ ಕನಸು ಇರ್ಲಿಲ್ವಾ ತನಗೆ? ಅವನನ್ನ ಒಂದು ಕ್ಷಣಕ್ಕೂ ಬಿಟ್ಟಿರಲಾಗದಂತಹ ತವಕ ಇರ್ಲಿಲ್ವಾ? ಈ ಬದುಕು ನಿನಗೇ ಕಟ್ಟಿಟ್ಟ ಮುಡಿಪು ದೊರೆಯೇ ಅಂತ ಸಾವಿರ ಸಲ ಹೇಳ್ಕೊಂಡಿರ್ಲಿಲ್ವಾ? ಶ್ರುತಿಗೊಂಡ ವೀಣೆಯಂತಹ ತನ್ನ ದೇಹವನ್ನ ಹಿಮವಂತ ತಣ್ಣಗಿನ ಸಂಯಮದೊಂದಿಗೆ ಚುಕ್ಕು ತಟ್ಟಿ ಮಲಗಿಸಿದಾಗ ತಾನು ಆಸೆಯಿಂದ ಅಸಹನೆಯಿಂದ ಕುದ್ದು ಹೋಗಿರ್ಲಿಲ್ವಾ? ಅವತ್ತು ದೇಹಕ್ಕೆ ಗಂಡಸೆಂದರೆ ಏನಂತ ಗೊತ್ತಿರಲಿಲ್ಲ. ಗೊತ್ತಿದ್ದವನು ಕೇವಲ ಹಿಮವಂತ. ಎಷ್ಟೊಂದು ಪ್ರೀತಿ ಇತ್ತಾದರೂ ದೂರವೇ ನಿಂತಿದ್ದ. ಊರು ಬದಲಾಯಿತು, ಸಂಯಮ ಮರೆತು ಹೋಯಿತು. ಬಿದಿರು ಮೆಳೆಯಂತಹ ದೇಹ ಸಲಗದಂತಹ ದೇಬುವನ್ನ ತೊನೆ ತೊನೆದು ಸ್ವಾಗತಿಸಿತು. ಅದೆಷ್ಟು ಕಾಡ್ಬಿಟ್ಟ ದೇಬು! ಅವನು ಹಿಮವಂತನ ತದ್ವಿರುದ್ಧದ ಸ್ವಭಾವದವನು. ದೇಹಗಳ ವಿಷಯದಲ್ಲಿ ತುಂಬಾ ಅವಸರ. ಹತ್ತಿರಕ್ಕೆ ಬಂದರೆ ಸಾಕು, ರಕ್ತ ಪಾದರಸವಾಗುತ್ತದೆ. ಯಾವತ್ತೂ ಹಿಮವಂತನಂತೆ ನಿಶ್ಚಲನಾಗಿ ಮಲಗಿದವನಲ್ಲ. ಈಗೇನೋ ಕೆಲವು ದಿನಗಳಿಂದ ಮಂಕಾಗಿದ್ದಾನೆ. ಇಲ್ಲದೆ ಹೋದ್ರೆ ದೇಬು ಸದಾ ಕೆನೆಯುವ ಕುದುರೆ. ಅವನು ಕಾಮನೆಗಳ ತೋರಣ ಕಟ್ಟಿಬಿಡುವ ಸೊಗಸುಗಾರ. ಆದರೆ ಯಾವತ್ತೂ ತಾನು ಅವನ ಅಪ್ಪಗೆಯಲ್ಲಿ ಹಿಮವಂತನೊಂದಿಗೆ ಅನುಭವಿಸಿದಂತಹ ಸೆಕ್ಯೂರ್ಡ್ ಎಂಬ ಭಾವವನ್ನ ಅನುಭವಿಸಲಿಲ್ಲ. ಅದಕ್ಕೆ ಹಿಮವಂತನೇ ಆಗಬೇಕು. ಹುಡುಗಿಯರ ಮನಸ್ಸಿಗೂ ವಾಂಛೆಗಳಿಗೂ ಸಂಬಂಧವೇ ಇರೋದಿಲ್ಲ. ಇನ್ನಿಲ್ಲದಂತೆ ಅಟಮಟಿಸಿ ಗಂಡಸನ್ನ ಸಮೀಪಿಸುವ ಹುಡುಗಿ ತೀರಾ ಸಮೀಪಿಸಿಯಾದ ಮೇಲೆ ಅವನು ಸುಮ್ಮನೆ ಗಂಟೆಗಟ್ಟಲೆ ಏನೇನು ಮಾತನಾಡದೆ ತನ್ನನ್ನು ಅವಚಿಕೊಂಡು ಮಲಗಿರ್ಲಿ ಅಂತ ಬಯಸ್ಬಿಡ್ತಾಳೆ. ಹಿಮವಂತನಿಂದ ಕಟ್ಟ ಕಡೆಯದಾಗಿ ಅಂಥದ್ದೊಂದು ಮೌನ ಸಂತೋಷವನ್ನ ತಾನು ಬಯಸಿ ಬಂದಿದ್ದಳ. ಇನ್ನಷ್ಟು ಮಾತನಾಡೋದಿತ್ತ? ಹೇಳದೆ ಉಳಿದದ್ದೇನೋ ಈ ರಾತ್ರಿಯೊಳಗಾಗಿ ಹೇಳಿ ಮುಗಿಸೋದಿತ್ತ? ಯಾವತ್ತಿನದೋ ಒಂದು ಪುಟ್ಟ ಜಗಳ ಆಡಿ ಮುಗಿಸೋದಿತ್ತ? ಭೇಟಿಯಂತೆಯೇ ವಿದಾಯ ಕೂಡ ಒಂದು ಅವಿಸ್ಮರಣೀಯ ಸಂಗತಿಯಾಗಬೇಕು ಅಂತ ತಾನು ಬಯಸಿದ್ದಳ. ಕ್ಷಮೆ ಕೇಳೋದು, ಅವನು ಕ್ಷಮಿಸೋದು, ಇದಷ್ಟೇ ಈ ರಾತ್ರಿಯ ಉದ್ದೇಶ ಆಗಿರಲಿಲ್ಲ. ಸಂಬಂಧದ ಎಲ್ಲ ತಂತುಗಳನ್ನು ಹರಿದುಕೊಂಡರೂ ಒಂದ್ಯಾವುದೋ ಅಗೋಚರ ಸೇತುವೆಯನ್ನ ಇವತ್ತು ಉಳಿಸಿ ಹೋಗಬೇಕಿತ್ತಲ್ವಾ? ಅಷ್ಟರಲ್ಲಿ ದೇಬು ಯಾಕೆ ಬಂದ? ದೇಬು ಯಾಕೆ ಬಂದ?